ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇವತ್ತು ಒಂದು shopping ವ್ಲಾಗ್ ಮಾಡೋಣ ಅಂತ. ಸೊ ಕಿಚನಲ್ಲಿದ್ದೀನಿ ಅಂದರೆ ಕಿಚನಿಗೆ ಸಂಬಂಧಪಟ್ಟಿದ್ದೇ ಏನಾದ್ರು ತೊಗೊಂಡಿರ್ತೀನಿ ಅಂತ. ಹೌದು, ತುಂಬ ದಿನದಿಂದ ತೊಗೊಳ್ಬೇಕು ತೊಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ತೊಗೊಂಡಿರಲಿಲ್ಲ. ಯಾಕೆ ಅಂದರೆ ಸೊ ನನ್ನ ಹಸ್ಬೆಂಡು ಮನೆಗೆ ಏನಾರ ತೊಗೊಳ್ತೀನಿ ಅಂದರೆ ಸಾಕು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲೂ ಕಿಚನ್ಗೆ ಏನಾದರೂ ನಾನು ತೊಗೊಳ್ಳೋಣ ಅಂತ ಇದ್ದೀನಿ ಅಂತ ಏನಾದರೂ ನನ್ನ ಫೋನಲ್ಲಿ ಸರ್ಚ್ ಮಾಡ್ತಾ ಇದ್ದೀನಿ ಅಂದರೆ ಆ ಕಡೆಯಿಂದ ಒಂದು ಜೋರಾಗಿ ವಾಯ್ಸ್ ಬರ್ತಾ ಇರುತ್ತೆ, ಏನು ತೊಗೋಬೇಡ, ಮನೇಲಿರೋ ವಸ್ತುಗಳೇ ಸಾಕು, ಆ ಇರೋ ಸಾಮಾನೇ ತಗೋ, ತಗೊಂಡು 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 ತುಂಬಿಸ್ತಿದ್ಯಲ್ಲೇ, ಏನಕ್ಕೆ ತಗೋತೀಯಾ, ಅದನ್ನೇ ಯೂಸ್ ಮಾಡಲ್ಲ, ತಗೊಳ್ತೀಯಾ, ಎಲ್ಲ ಮೇಲೆ ತಿಕ್ತೀಯಾ, ಆಮೇಲೆ ಹಬ್ಬಗಳು ಬಂದ ತಕ್ಷಣ ನನಗೂ ಒಂದಷ್ಟು ತಲೆ ತಿಂತೀಯ, ಮಕ್ಳಿಗೊಂದಷ್ಟು ತಲೆ ತಿಂತೀಯ, ಎಲ್ಲ ತೊಳಿಬೇಕು, ಅದು ತೊಳಿಬೇಕು, ಇದು ತೊಳಿಬೇಕು, ಅಯ್ಯೋ ಹಬ್ಬ ಬಂತು ಅಂತ. ಆಮೇಲೆಲ್ಲ ತೊಳೆದು ಒಂದು ರೌಂಡು ಮಲ್ಕೊಂಡು ಆಸ್ಪತ್ರೆಗೆ ದುಡ್ಡು ಕಟ್ತೀಯ ಅಂತ ಬೈತಾ ಇರ್ತಾರೆ. ನಮ್ಮ ಮನೆಗೆ ಇನ್ಮೇಲೆ ಒಂದೇ ಒಂದು ಸ್ಪೂನ್ ಕೂಡ ತೊಗೊಬಾರ್ದು ನೀನು ಅಂತ ನನಗೆ ಆರ್ಡ್ರ್ ಬೇರೆ ಮಾಡಿದರು. ಆದ್ರೂ ನನಗೆ ತೊಗೋಬೇಕು ಅಂತ ತುಂಬ ದಿನ ದುಡ್ಡೇ ಕೊಡಲ್ಲ. ಕೇಳ್ತಾ ಇದ್ರೆ ನಾನು ಏನಾದರೂ ಆರ್ಡ್ರ್ ಮಾಡಿದ್ದೀನಿ, ಅದು ತೊಗೋಬೇಕು ಇದು ತೊಗೋಬೇಕು ದುಡ್ಡು ಕೊಡಿ ಅಂದರೆ ಯಾವ ದುಡ್ಡು ಕೊಡಲ್ಲ, 1 ರೂಪಾಯಿ ಕೊಡಲ್ಲ ನಿನಗೆ, ಮನೆಗೆ ಏನು ತೊಗೋಬಾರ್ದು ನೀನು, ನಿಂಗೆ ಏನು ಬೇಕೋ ತಗೋ, ಇಲ್ಲ ಏನಾದರೂ ಹೊರಗಡೆ ಹೋಗ್ತೀರಾ ತಿನ್ನಿ, ಅದನ್ನ ಏನಾರ ಕೊಡಿಸ್ತಾರೆ. ಆದರೆ ನನಗೆ ಮನೆಗೆ ಏನು ಸಾಮಾನು ತಗೋಬಾರ್ದು, ಏನು ಥಿಂಗ್ಸ್ ತಗೋಬಾರ್ದಂತೆ, ಇರೋ ವಸ್ತುಗಳೇ ಸಾಕು. ಆಮೇಲೆ ಕೆಲವೊಂದು ಸತಿ ಅಂತ ಇರ್ತಾರೆ, ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಮಾಡ್ತೀಯಾ, ಏನಕ್ಕೆ ಅದು, ಒಂದಿನ ಯೂಸ್ ಮಾಡ್ತೀಯಾ ಆಮೇಲೆ ಅಲ್ಲಿ ಎತ್ತು ಬಿಸಾಕ್ತೀಯಾ ಅಂತ. ಸೊ ಒಂದೊಂದು ಸತಿ ಯೋಚನೆ ಮಾಡಿದಾಗ ಹೌದು ಅನ್ಸುತ್ತೆ, ಅವ್ರು ಹೇಳೋದು ಕರೆಕ್ಟು ಅನ್ಸುತ್ತೆ. ಆದ್ರೂ ಇದೊಂದು ಲಾಸ್ಟು, ಇದೊಂದು ಇನ್ನು ಜಾಸ್ತಿ ತಗೊಳ್ಳಲ್ಲ, ಇದೊಂದು ತಗೊಳ್ತೀನಿ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ನಿಮ್ಮ ಹತ್ರ ದುಡ್ಡೇ ಕೇಳಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ಅವರಿಗೆ. ನಿಮ್ಮ ಹತ್ರ ದುಡ್ಡು ಕೇಳಲ್ಲ, ನನ್ನ ದುಡ್ಡಲ್ಲೇ ತೊಗೊಳ್ತೀನಿ ಅಂತ, ನೀನು ಯಾವ್ದು ಸಂಪಾದನೆ ಮಾಡ್ತಿದ್ಯಾ ಅಂತಲೂ ಬೈತಾರೆ. ನಮ್ಮ ಆಂಟಿ ಮತ್ತು ಅಮ್ಮವ್ರು 3 ಜನ ತಂಗಿಯವರು. ಸೊ 3 ಜನನೂ ನಮ್ಮ ಅಮ್ಮನ ಇಬ್ಬರು ತಂಗಿಯವರು ನಮಗೂ ಬಾಗ್ನ ಕೊಡ್ತಾರೆ.
ಚಿಕ್ಕ ಆಂಟಿಗೆ ಹೆಣ್ಮಕ್ಳಿಲ್ಲ, ನಮ್ಮ ಇನ್ನೊಬ್ಬರ ಆಂಟಿಗೆ ಹೆಣ್ಮಕ್ಳಿದ್ರೂ ಆ ತಮ್ಮನೂ ನಮಗೆ ಬಾಗ್ನ ಕೊಡ್ತಾನೆ. ಸೊ ಆ ಬಾಗ್ನ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇನ್ನೊಬ್ಬರು ನಮ್ಮ ಅಣ್ಣ ಇದ್ದಾರೆ, ನಮ್ಮ ಅಣ್ಣನೂ ಕೊಡ್ತಾನೆ. ಸೊ ಎಲ್ಲರೂ ಬಂದು ಕೊಟ್ಟಿರೋ ದುಡ್ಡನ್ನ ಹಾಗೆ ಸೇವ್ ಮಾಡಿ ಇಟ್ಕೊಂಡು ಈಗ ಅದರಲ್ಲಿ ಒಂದಷ್ಟು shopping ಮಾಡಿದ್ದೀನಿ. ಸೊ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ಇದೊಂದು ಬ್ಯಾಗ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದನ್ನು ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದೆ. ಈಗೊಂಥರ ಟ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ಜೀನ್ಸಿಗೆ ಮತ್ತು ಈ ಇದಕ್ಕೆಲ್ಲ ಹೋದಾಗ, ಟ್ರಿಪ್ಪೆಲ್ಲ ಹೋದಾಗ ಚೆನ್ನಾಗಿರತ್ತೆ ಅಂತ ಇದೊಂದು ಬ್ಯಾಗ್ ತೊಗೊಂಡೆ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇದು ಬುಕ್ ಮಾಡುವಾಗ ಈ ಥರ ಲೆದರ್ ಚೆನ್ನಾಗಿರೋದು ಬರುತ್ತೋ ಇಲ್ವೋ ಅಂತ ಕನ್ಫ್ಯೂಷನಲ್ಲಿ ಇದ್ದೆ. ತುಂಬ ಚೆನ್ನಾಗಿದೆ ನೋಡಿ, ಒಂಥರ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ ಫ್ರೆಂಡ್ಸ್, ತುಂಬ ಇಷ್ಟ ಆಯಿತು. ಈ ಥರ ಇದೆ. ಆಮೇಲೆ ಈ ಥರ ಈ ಹ್ಯಾಂಡಲ್ ಬಂದು ದೊಡ್ಡದು ಬೆಲ್ಟು ಇದ್ರ ಥರ. ಸೊ ಈ ಥರ ಹಾಕ್ಕೊಂಡು ಸ್ಟೈಲ್ ಮಾಡ್ಬೋದು, ಪರವಾಗಿಲ್ಲ. ಇದು ನನ್ನ ಡ್ರೆಸ್ಸಿಗೂ ಮ್ಯಾಚ್ ಆಗ್ತಾಯಿದೆ. ಸೊ ಈ ಥರನಾರ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಿಂಗಾದ್ರೂ ಹಾಕ್ಕೊಳ್ಬೋದು. ಗಾಡಿ ಓಡಿಸೋದಕ್ಕೆ ಜೀನ್ಸ್ ಎಲ್ಲ ಹಾಕ್ಕೊಂಡಾಗಂತೂ ಸಕ್ಕತ್ತಾಗಿರುತ್ತೆ. ಸೊ ಇದೊಂದು ಬ್ಯಾಗ್ನ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಇದ್ರ ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲದ್ರದ್ದು ಲಿಂಕು, ನಾನು ಏನೆಲ್ಲ ತೊಗೊಂಡಿದ್ದೀನಿ ಅದ್ರದ್ದು ಲಿಂಕ್ ಎಲ್ಲ ಶೇರ್ ಮಾಡ್ತೀನಿ. ಇದು ನನಗೆ ಜಸ್ಟ್ 190 ರುಪೀಸಿಗೆ ಸಿಕ್ತು. 189 ಅದು, 190 ಅಲ್ಲ. ಸೊ ಅಷ್ಟಕ್ಕೆ ಸಿಕ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಸಾಫ್ಟು ಇದ್ರ ಥರ ಇದೆ. ಈ ಲೆದರ್ ಕೂಡ ಚೆನ್ನಾಗಿದೆ. ಈ ಥರ ಒಂದು ಜಿಪ್ಪು, ಆಮೇಲೆ ಇಲ್ಲೊಂದು ಬಟನ್ ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಸೊ ಆ್ಯಕ್ಚುಲಿ ನಂಗೆ ಇಷ್ಟ ಆಯಿತು ಇದು ಬೆಲ್ಟ್, ನಂಗೆ ಇಷ್ಟ ಆಯಿತು. ಒಂಥರ ಶಾರ್ಟ್ ಅಲ್ಲ, ಲಾಂಗು ಅಲ್ಲ, 3/4 ಅನ್ನೋ ಥರ ಈ ಥರ ಇದೆ. ಶಾರ್ಟು ಇಲ್ಲ, ಲಾಂಗು ಇಲ್ಲ, ಈ ಕಡೆ ಆ ಥರ ಈ ಥರ ಎಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರತ್ತೆ ಅಂತ ತೊಗೊಂಡಿದ್ದೀನಿ. ನನಗೆ ಯೂಶ್ವಲಿ ಬ್ಲ್ಯಾಕ್ ಎಷ್ಟೊಂದು ಬ್ಯಾಗ್ಗಳಿದೆ, ವೈಟು ನೋಡಿದೆ, ವೈಟು ಔಟ್ ಆಫ್ ಸ್ಟಾಕ್ ಅಂತ ಬರ್ತಾಯಿತ್ತು. ವೈಟಲ್ಲಿ ನಂಗೆ ಇಷ್ಟ ಆಗಿತ್ತು, ವೈಟ್ ತೊಗೊಳ್ಳೋಣ ಅಂತ, ಫುಲ್ಲು ಪ್ಯೂರ್ ವೈಟ್ ಚೆನ್ನಾಗಿರುತ್ತೆ ಅಂತ. ಅದು ಔಟ್ ಆಫ್ ಸ್ಟಾಕ್ ಅಂತ ನೋಡ್ತಾನೇ ಇದ್ದೆ, ಆ ಕಾರ್ಟಲ್ಲಿ ಹಾಕಿಟ್ಟಿದ್ದೆ, ಅದು ಬರಲೇ ಇಲ್ಲ. ಸೊ ಇದನ್ನೇ ತೊಗೊಳ್ಳೋಣ. ಇದೊಂಥರ ಬ್ರೌನಿಷ್ ಕಲರ್, ಬ್ರೌನ್ ಥರ ಇದೆ. ನಿಮಗೆ ಬ್ಲ್ಯಾಕ್ ಅನಿಸ್ಬೋದು ಇದರಲ್ಲಿ ಕ್ಯಾಮ್ರಾದಲ್ಲಿ, ಬಟ್ ಇದು ಬ್ರೌನ್ ಥರ ಇದೆ, ತುಂಬ ಚೆನ್ನಾಗಿದೆ. ಈ ಬೆಲ್ಟು ಅಷ್ಟೇ ಅಡ್ಜಸ್ಟಬಲ್ಲು, ಈ ಥರ ಶಾರ್ಟು ಲಾಂಗು ಮಾಡ್ಕೊಳ್ಬೋದು ಬೇಕಂದರೆ. ಈ ಥರ ಶಾರ್ಟ್ ಈ ಥರನೂ ಮಾಡ್ಕೊಳ್ಬೋದು, ಚೆನ್ನಾಗಿದೆ. ನಮಗೇನಾದರೂ ಶಾರ್ಟ್ ಡ್ರೆಸ್ಗಳಿಗೆ ಈ ಇದನ್ನೆಲ್ಲ ಹಾಕ್ಕೊಳ್ತೀವಲ್ವ, ಈ ಥರ ಶಾರ್ಟಾಗೂ ಹಿಂಗೆ ಮಾಡ್ಕೊಂಡು ಹೋಗ್ಬೋದಲ್ಲ, ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ಈ ಬೆಲ್ಟು ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. 190 ರುಪೀಸಿಗೆ. ಇದೇನಿದು, ಒಂದೊಂದು ಸತಿ ಅಂತೂ ಏನೇನು ಬುಕ್ ಮಾಡಿರ್ತೀನಿ ಅನ್ನೋದು ನಾನೇ ಮರ್ತೋಗಿರ್ತೀನಿ. ಸೊ ಇದು ಆ್ಯಕ್ಚುಲಿ ಪರ್ಪಲ್ದು ಕ್ರೀಮು ಮತ್ತು ಫೇಸ್ ವಾಶ್ ಎರಡೂ ಖಾಲಿಯಾಗಿತ್ತು. ನನಗೆ ಇನ್ನೊಂದೇನಪ್ಪ ಅಂದರೆ purple.comಲ್ಲಿ ಪ್ಯಾಕೇಜಿಂಗ್ ಸಕ್ಕದಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿರ್ತಾರೆ. ಈ ಥರ ನೋಡಿ, ಅವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈ ಥರ ಏನಾದರೂ ಗ್ಲಾಸ್ದು ಬಾಟಲ್ ಎಲ್ಲ ಬರುತ್ತಲ್ವ, ಅದರಲ್ಲಿ ಒಂದು ಡ್ಯಾಮೇಜ್ ಆಗೋದಿಲ್ಲ. ನೋಡಿ, ಫೇಸ್ ವಾಶ್ನ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ, ತುಂಬ ಚೆನ್ನಾಗಿರುತ್ತೆ. purple.comಲ್ಲಿ ಇದು ಫೇಸ್ ವಾಶು ಆಮೇಲೆ ಕ್ರೀಮು ಎರಡನ್ನೂ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ ಈ ಬಾಕ್ಸ್. ಆ್ಯಕ್ಚುಲಿ ಕಿಚನಿಗೆ ತಗೋಬೇಕು ತಗೋಬೇಕು ಅಂತಿದ್ದು ಇದೇ ಬಾಕ್ಸು. ಇದು ಈ ಥರ ಬಂದಿದೆ. ಸೊ Flipkartಲ್ಲಿ ತೊಗೊಂಡಿದ್ದು, ಬುಕ್ ಮಾಡಿದ್ದೆ. ತೊಗೋಬೇಕು ಅಂತಿದ್ದು ಏನಪ್ಪ ಅಂದರೆ ಇದೇನೆ. ಒಂದು ನಿಮಿಷ, ಕಾಣಿಸ್ತಾ ಇದೆಯಾ? ಒಂದು ಓಪನ್ ಮಾಡಿ ತೋರಿಸ್ಬಿಡೋಣ ಇದು. ಸೊ ಆ್ಯಕ್ಚುಲಿ ಏನು ಗೊತ್ತಾ, ಪ್ಯಾಕೇಜಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಸ್ಪಾಂಜು ಇದರಲ್ಲಿ ಕಳಿಸಿದ್ದಾರೆ. ನಾನು ಇದನ್ನು Flipkartಲ್ಲಿ ಬುಕ್ ಮಾಡಿದ್ದೆ, ತೋರಿಸ್ತೀನಿ. ಈ ಥರದ್ದು ಗ್ಲಾಸ್ದು ಬಾಟಲ್ ತಗೋಬೇಕು ತಗೋಬೇಕು, ಎಲ್ಲ ಗ್ರೋಸರೀಸ್ ಎಲ್ಲ ಹಾಕಿಡೋದಕ್ಕೆ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತೊಗೊಳ್ಳೋಣ ಅಂತ. ಸೊ ಇದು ಅಷ್ಟೇ ಟೈಟಾಗಿ ಕೂಡ ಇದೆ ಕ್ಯಾಪು, ನೋಡಿ ಈ ಥರ ಇದೆ. ಇದು 1 kgದು, 1 kg bottle ಇದು. 1000 ml ಏನೋ ಅಂತ ಇತ್ತು. ಈ ಥರ ಇದೆ. ಮತ್ತು ನಾವು ಗೊತ್ತಿಲ್ಲ, ನಂಗೆ ಯಾಕೋ ಇದು ಇಷ್ಟ ಆಗ್ತಾಯಿತ್ತು, ಇದನ್ನು ತೊಗೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು, ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೊ ಈ ಥರ ಸ್ಕ್ವಯರ್ ಶೇಪಲ್ಲೂ ಇದೆ, ರೌಂಡ್ ಶೇಪಲ್ಲೂ ಇದೆ. ನಾನು ಈ ಥರ ಸ್ಕ್ವಯರ್ ಇರಲಿ ಅಂತ ಇದನ್ನು ಬುಕ್ ಮಾಡಿದ್ದೆ, ಸೆಲೆಕ್ಟ್ ಮಾಡಿ. ಈ ಥರ ಮೇಲ್ಗಡೆನೂ ಅಷ್ಟೇ, ಮೇಲ್ಗಡೆನೂ ಈ ಥರ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಚೆನ್ನಾಗಿರತ್ತೆ. ಸೊ ಇದು ಬಂದು ಸ್ಟೀಲ್ದು, ಇದು ಕ್ಯಾಪು ಮೇಲ್ಗಡೆ ಸ್ಟೀಲು, ಒಳಗಡೆ ಪ್ಲಾಸ್ಟಿಕ್ ಬಂದಿದೆ. ಈ ಥರ ಇದು ಒಳಗಡೆ ಪ್ಲಾಸ್ಟಿಕ್ಕು, ಇದು ಮೇಲ್ಗಡೆ ಕ್ಯಾಪು. ಸೊ ಇದನ್ನು 6 ಪೀಸ್ ತರಿಸಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಇದು ಅದೇ ನಾನು ಆವಾಗಲೇ ಹೇಳ್ದಂಗೆ ಬುಕ್ ಮಾಡೋದಕ್ಕೆ ಭಯ ಆಗ್ತಾಯಿತ್ತು, ಇದನ್ನು ಚೆನ್ನಾಗಿ ಬರುತ್ತೋ ಇಲ್ವೋ, ಗ್ಲಾಸ್ ಐಟಮ್ಸು ಒಡೆದೋಗ್ಬಿಡುತ್ತೋ, ಏನು ಮಾಡೋದು ಅಂತ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾಯಿತ್ತು. ಸೊ ಫೈನಲಿ ಬುಕ್ ಮಾಡಿದೆ ನೋಡ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ನಾನು ಏನಕ್ಕೆ ಓಪನ್ ಮಾಡಿರಲಿಲ್ಲ ಅಂದರೆ, ಈ ಥರ ಗ್ಲಾಸ್ದು ಬಾಟಲ್ಗಳು, ಗ್ಲಾಸ್ ಜಾರು ಏನೋ ನೀವು ಯಾರಾದರೂ ತೊಗೊಳ್ಬೇಕು ಅಂತ ಇದ್ದರೆ ಅದು ಯಾವ ಥರ ಬರುತ್ತೋ, ಪ್ಯಾಕಿಂಗ್ ಯಾವ ಥರ ಮಾಡಿರ್ತಾರೋ, ಸೊ ಅಕಸ್ಮಾತ್ ಏನಾದ್ರು ಒಡೆದೋಗಿದ್ರೆ ಹೆಂಗೆ ತೊಗೊಳ್ಳೋದು. ನಾನು ಇಷ್ಟು ದಿವಸ ಅದೇ ಕನ್ಫ್ಯೂಷನಲ್ಲಿದ್ದೆ, ಚೆನ್ನಾಗಿ ಬರಲಿಲ್ಲ ಅಂದರೆ, ಒಡೆದೋದ್ರೆ, ಎಲ್ಲ ಕ್ರ್ಯಾಕ್ ಆಗಿದ್ರೆ ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಳ್ತಾ ಇದ್ದೆ. ಸೊ ಅದಕ್ಕೋಸ್ಕರ ನನ್ನ ಥರನೇ ನೀವು ಯಾರಾದರೂ ತೊಗೊಳ್ಳೋರಿದ್ರೆ ಯೂಸ್ ಆಗುತ್ತೆ. ನಿಮ್ಮ ಮುಂದೆನೇ ಪ್ಯಾಕಿಂಗ್ನ ಓಪನ್ ಮಾಡಿ ತೋರಿಸೋಣ ಅಂತ. ಈ ಥರ ಸ್ಪಾಂಜ್ ನೋಡಿ, ಈ ಥರ ಸ್ಪಾಂಜ್ ಒಳಗಡೆ ಕೊಟ್ಟಿದ್ದಾರೆ, ಸೆಟ್ ಮಾಡಿ ಕಳಿಸಿದ್ದಾರೆ. ಈ ಥರ ಇದೆ, ಏನು ಡ್ಯಾಮೇಜ್ ಏನೂ ಆಗಿಲ್ಲ, ಈ ಥರ ಇದೆ, ಈ ಥರ. ಸೊ ನನಗಂತೂ ನಿಜವಾಗ್ಲೂ ಸಿಟ್ಟು ಬಂದಿತ್ತು. ಆ ಕೊರಿಯರ್ ಅವನ ಮೇಲೆ ಒಂದು ಕಂಪ್ಲೇಂಟ್ ಹಂಗೆ ಯಾರಿಗೆ ಹೇಳ್ಬೇಕು ಅವ್ರಿಗೆ ಹೇಳೋಣ ಅಂತ, ಬಟ್ ಸುಮ್ಮನಾಗೋದೆ, ಹೋಗಲಿ ಬಿಡು ಅಂತ. ಎಷ್ಟು ದುರಾಂಕಾರವಾಗಿ ಬಿಹೇವ್ ಮಾಡ್ದ ಅಂದರೆ ನನಗಂತೂ ಸಖತ್ ಕೆಟ್ಟ ಕೋಪ ಬರ್ತಾಯಿತ್ತು. ಅದು ಏನಕ್ಕೆ ಹಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅವರು ಬೇರೆ ಇರೋ ಸ್ಟ್ರೆಸ್ನೆಲ್ಲ ತೊಗೊಂಡು ಬಂದು ಇನ್ಯಾವುದೋ ಪ್ರಾಡಕ್ಟ್ ಮೇಲೋ ಇನ್ಯಾವುದೋ ವಸ್ತುಗಳ ಮೇಲೋ ಇನ್ಯಾರೋ ನಮ್ಮ ಮೇಲೆ ತೀರ್ಸಕ್ಕೆ ಬಂದರೆ ಕೋಪ ಬರುತ್ತೆ ಇಲ್ವೋ ಅಲ್ವಾ? ಸೊ ಅದಕ್ಕೆ ಇದನ್ನು ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸೋಣ ಅಂತ. ನನಗೆ ಇದು 6 ಪೀಸ್ ಬಂದಿದೆ. ಇದಕ್ಕೆ 6ಕ್ಕೆ 659, 760 ಅಂದ್ಕೊಳ್ರಿ, 660 ಏನೋ ಬಿತ್ತು. ಸೊ ಅಲ್ಲಿಗೆ ಒಂದು ಜಾರಿಗೆ, ಒಂದು ಬಾಟಲಿಗೆ 110 ರೂಪಾಯಿ ಏನೋ ಆಗುತ್ತೆ. ಸೊ ಸಮಥಿಂಗ್ ಅಷ್ಟು ಆ ಥರ ಇದೆ. ನನ್ನಾದರೆ ಇಲ್ಲಿ ಎಲ್ಲಾದರೂ ತೊಗೊಳ್ಳೋಣ ಅಂತಲೂ ನೋಡಿದೆ, ನನಗೆ ಯಾವುದೂ ಅಷ್ಟೊಂದು ಚೆನ್ನಾಗಿರೋ ಸಿಗಲಿಲ್ಲ ಇಲ್ಲಿ. ಸೊ ಅದಕ್ಕೆ ಆನ್ಲೈನ್. ನೆಕ್ಸ್ಟ್ ಇವಾಗ ಇನ್ನೊಂದು ತೆಗಿಯೋಣ. ಇದು ಬಂದು ಯೂಸ್ ಆಗೋ ಅಂಥದ್ದೇನೆ. ಇದು ಕೂಡ ಗೊತ್ತಿಲ್ಲ ಯಾವ ಥರ ಬಂದಿದೆ ಅಂತ. ಇದನ್ನು ಓಪನ್ನು ಮಾಡಿಲ್ಲ, ಹಂಗೆ ಇಟ್ಟೆ. ಇದು ಮೊನ್ನೆ ಬಂತು. ಸೊ ಹಾಗಾಗಿ ಇದನ್ನು ನಿಮ್ಮ ಮುಂದೆನೇ ತೆಗೆದು ನೋಡೋಣ ಅಂತ. ನಾನಿನ್ನೂ ಓಪನ್ ಕೂಡ ಮಾಡಿಲ್ಲ ಯಾವ ಥರ ಇದೆ ಅಂತ. ಸೊ ಇದು ಬ್ಯಾಂಗಲ್ ಬಾಕ್ಸ್. ಸೊ ಈ ಬ್ಯಾಂಗಲ್ ಬಾಕ್ಸ್ನ ನೋಡ್ತಾ ಇದ್ದೆ. ನನ್ನ ಹತ್ರ ಬಳೆಗಳು ಸಾಮಾನ್ಯ ನಾನು ಇವಾಗ ಜಾಸ್ತಿ ಅವಾಗೆಲ್ಲ ಹಾಕ್ಕೊಳ್ತಾ ಇರಲಿಲ್ಲ. ಈಗ ಸ್ವಲ್ಪ ಸ್ಯಾರೀಸಿಗೆಲ್ಲ ಬಳೆಗಳನ್ನೇ ಜಾಸ್ತಿ ಯೂಸ್ ಮಾಡ್ತಿದ್ದೀನಲ್ವ, ಹಂಗಾಗಿ ನೋಡಿದೆ ಸರ್ಚ್ ಮಾಡ್ತಾ ಇರುವಾಗ. ಸೊ ತಗೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕೆ ಇದನ್ನೊಂದು, ಒಂದಲ್ಲ ಎರಡು, ಇದು ಸೆಟ್ ಆಫ್ ಟೂ ಬಂದಿದೆ.
ಇದ್ರ ಪ್ರೈಸ್ ಮರ್ತೋಗಿದ್ದೀನಿ, ಇದನ್ನು ನೋಡ್ಬಿಟ್ಟು ಹೇಳ್ತೀನಿ. ಇದ್ರದ್ದು ಎಲ್ಲಾದ್ರೂ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಈ ಥರ ಬ್ಯಾಂಗಲ್ ಬಾಕ್ಸು ಇದನ್ನು ಸೆಟ್ ಮಾಡ್ತೀನಿ, ಯಾವ ಥರ ಕಾಣುತ್ತೆ ಅಂತಲೂ ತೋರಿಸ್ತೀನಿ ರೀ. ಸೊ ಈ ಥರದ್ದು ಇದು ಬೇಕೇ ಬೇಕಿತ್ತು. ನನ್ನೆಲ್ಲ ಇದು ಬಳೆಗಳೆಲ್ಲ ಒಂದು ಮಾಮೂಲಿ ರೌಂಡ್ ಶೇಪ್ ಬಾಕ್ಸಲ್ಲಿ ತುಂಬಿಸಿ ಇಟ್ಬಿಟ್ಟಿದ್ದೀನಿ. ಅದು ಹಾಕೊಳ್ಳುವಾಗೆಲ್ಲ ತಲೆನೋವು, ಎಲ್ಲೋ ಹುಡುಕ್ತಾ ಇರ್ತಿದ್ದೆ, ಎಲ್ಲೋಯ್ತು ಎಲ್ಲೋಯ್ತು ಅಂತ. ಸೊ ಹಾಗಾಗಿ ಇದೊಂದು ತರ್ಸೋಣ ಅಂತ ಒಂದು ಸಿಂಗಲ್ ನೋಡ್ತಾ ಇದ್ದೆ. ಸೊ ಎಷ್ಟೊಂದು ಬಳೆಗಳಿದೆ, ಸಿಂಗಲ್ ಆಗುತ್ತೋ ಇಲ್ವೋ ಅಂತ ಪೇರ್ ಆಫ್ ಟೂನೇ ತಗೊಳ್ಳೋಣ ಅಂತ ತಗೊಂಡೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಈ ಥರ ಲಾಕ್ ಸಿಸ್ಟಮ್ ಕೊಟ್ಟಿದ್ದಾರೆ. ನಾವೆಲ್ಲಾದರೂ ಫಂಕ್ಷನ್ಗಳಿಗೆ ದೂರ ಜರ್ನಿ ಮಾಡುವಾಗಲೂ ನಾವು ಆರಾಮಾಗಿ ತೊಗೊಂಡೋಗ್ಬೋದು. ಇಲ್ಲಾಂದರೆ ಮನೆಯಲ್ಲಿ ಈ ಥರ ಒಂದು ಪ್ಲಾಸ್ಟಿಕ್ದು ಬ್ಯಾಂಗಲ್ ಹಾಕಿ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತಲೂ. ನೋಡಿ, ಒಂದೊಂದು ಬಾಕ್ಸಲ್ಲಿ ನಾಲ್ಕು ನಾಲ್ಕು ಇದನ್ನು ಕೊಟ್ಟಿದ್ದಾರೆ, ರೋಪ್ ಈ ಥರ. ಸೊ ನಾಲ್ಕು ನಾಲ್ಕು ಇಷ್ಟಿದೆ, ಈ ಥರ ಇದೆ. ಸೊ ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಗೊತ್ತಿಲ್ಲ ಯಾವ ಥರ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಬಂದಿದೆ. ಎಲ್ಲ ಥರ ಬ್ಯಾಂಗಲ್ಗಳ್ನು ಇದರಲ್ಲಿ ಆರಾಮಾಗಿ ಜೋಡಿಸ್ಬೋದು. ಗಾಜಿನ ಬಳೆ ಅಲ್ಲಿ ಇಲ್ಲಿ ಎಸ್ದು ಬಿಸಾಕಿ ಒಡೆದೋಗಿ ಎಲ್ಲ ಮಾಡೋದಕ್ಕಿಂತ ಈ ಥರದ್ದು ಒಂದೊಂದು ಬಾಕ್ಸ್ ತೊಗೊಂಡು ಇಟ್ಕೊಂಡ್ರೆ ಬೆಸ್ಟ್ ಅನ್ನಿಸ್ತು. ಸೊ ಹಾಗಾಗಿ ಇದೆಲ್ಲದೂ <coughs> ಇದೆಲ್ಲ ಅಮೌಂಟು ನನ್ನ ಬಾಗ್ಣ ದುಡ್ಡು. ಲಾಸ್ಟ್ ಟೈಮ್ ಏನೋ ತೊಗೊಂಡಿದ್ದೆ ಬಾಗ್ಣ ದುಡ್ಡಲ್ಲಿ, ಏನು ತೊಗೊಂಡಿದ್ದೆ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಸೊ ಈ ಟೈಮು ಒಂದು ಯೂಸ್ ಆಗಲಿ, ನಾನು ನೋಡಿದಾಗೆಲ್ಲ ತಕ್ಷಣಕ್ಕೆ ನನ್ನ ಕಣ್ಮುಂದೆ ಕಾಣಿಸ್ದಾಗ ಓಕೆ ಬಾಗ್ಣದ್ದು ದುಡ್ಡಲ್ಲಿ ಇದನ್ನು ತೊಗೊಂಡೆ ಅಂತ ಒಂಥರ ಖುಷಿ ಆಗತ್ತಲ್ವಾ. ಅಮ್ಮನ ಮನೆಯಿಂದ ಬಂದಿರೋದು, ಆಂಟಿ ಮನೆಗಳಿಂದ ಬಂದಿರೋದೆಲ್ಲ ನಮ್ಮ ತಮ್ಮಂದಿರು ಖುಷಿಯಿಂದ ಕೊಟ್ಟಿರ್ತಾರಲ್ವ, ಅದನ್ನು ಖರ್ಚು ಮಾಡಿಬಿಟ್ರೆ ಏನಕ್ಕಾದರೂ ಯೂಸ್ ಮಾಡ್ಕೊಬಿಡ್ತೀನಿ. ಸೊ ಹಾಗಾಗಿ ಒಂದು ನೆನಪಾಗಿರಲಿ ಅಂತ ಈ ಥರದ್ದು ಒಂದಷ್ಟು ಇದನ್ನ ತೊಗೊಂಡೆ. ಸೊ ಇದ್ರದ್ದೆಲ್ಲ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಹಾಗೆಯೇ ಈ ಬ್ಯಾಂಗಲ್ನ ಜೋಡಿಸ್ಬಿಟ್ಟು ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತಲೂ ನಿಮಗೆ ಶೇರ್ ಮಾಡ್ತೀನಿ ಲಾಸ್ಟಲ್ಲಿ ವೀಡಿಯೋನ. ಹಾಗೆಯೇ ಇದನ್ನೆಲ್ಲ ವಾಶ್ ಮಾಡಿ ಅದನ್ನು ಕೂಡ ತೋರಿಸ್ತೀನಿ.
ಎಲ್ಲ ಜಾರ್ನು ತೊಳೆದು ಒಣಗಿಸಿ ಆಮೇಲೆ ಬಟ್ಟೆನಲ್ಲಿ ನೀಟಾಗಿ ಒರೆಸಿ ಒಣಗಾಕಿದ್ದೆ. ಡ್ರೈ ಆದಮೇಲೆ ಇವಾಗೆಲ್ಲ ಫಿಲ್ ಮಾಡಿದ್ದೀನಿ. ನೋಡೋದಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇದೆ, ಬಟ್ ಯೂಸ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು ಅಂತ ಅನ್ನಿಸ್ತು. ಕೈ ಏನಾದ್ರು ಮಿಸ್ಸಾಗಿ ಜಾರ್ ಬಿದ್ದರೆ ಮಾತ್ರ, ತೊಳೆಯುವಾಗ ಏನಾದ್ರು ಡ್ಯಾಮೇಜ್, ಸ್ವಲ್ಪ ಗ್ಲಾಸ್ದಲ್ವಾ, ನೋಡೋಕೆ ಮಾತ್ರ ಲುಕ್ ವೈಸ್ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಈ ಗ್ಲಾಸ್ ಬಾಟ ಜಾರಲ್ಲೇ ಹಾಕಿಟ್ರೆ ಯಾವುದೇ ಐಟಮ್ಸ್ ಯಾವುದೇ ಥಿಂಗ್ಸ್ ಆದ್ರೂ ತುಂಬ ದಿನ ಇದ್ರೂ ಏನೂ ಹುಳ ಆಗೋದಿಲ್ಲ. ಮತ್ತು ಇದು ಗಾಳಿ ಆಡಲ್ವಲ್ಲ, ಸೊ ಹಾಗಾಗಿ ತುಂಬ ದಿನ ಇರುತ್ತೆ. ನಾವು ಈ ಕಾಳುಗಳು ಬೇಳೆಕಾಳುಗಳೆಲ್ಲ ಹಾಕಿಟ್ಟಿದ್ದಾಗ ಸ್ವಲ್ಪ ದಿನಕ್ಕೇ ಒಂದೊಂದು ಹಾಗೇನೆ ಹುಳ ಆಗಿರುತ್ತಲ್ವ ಮಾಮೂಲಿ ಪ್ಲಾಸ್ಟಿಕ್ ಬಾಟ್ಲುಗಳಲ್ಲಿ ಹಾಕಿದರೆ. ಸೊ ಇದರಲ್ಲಿ ಗ್ಲಾಸಲ್ಲಿ ಮಾತ್ರ ಫ್ರೆಶ್ ಆಗಿರುತ್ತೆ. ನನಗೆ ಇನ್ನೊಂದು ಈ ಸ್ಪೇಸಿಗೆ ಬೇಕಾಗೋ ಥರ ಒಂದು 300 ml 1/4 kg ಇದೆಲ್ಲ ನೋಡಿದೆ, ಬಟ್ ನನಗೆ ಅಲ್ಲಿಗೆ ಸೆಟ್ ಆಗೋ ಥರ ಸಿಗಲಿಲ್ಲ. ಇದು ಆ್ಯಕ್ಚುಲಿ ಇದೂ ಕೂಡ ಹೊಸದೇನೆ, ಪ್ಲಾಸ್ಟಿಕ್ದು ಇದೆಲ್ಲ. ಅದನ್ನು ಇಲ್ಲಿಗೆ ತೊಗೊಳ್ಳೋಣ ಅಂತ ನೋಡಿದೆ. ಅದು 10 ಇಂಚ್ ಇದೆ ಅದು 1/4 kg bottle. ನಾನು ನೋಡಿದೆ 1/4 kg ಜಾರ್ನ ಟೆಸ್ಟ್ ಮಾಡಿ. ಇದು ನಮ್ಮ ಹತ್ರ ಸ್ಪೇಸ್ ಇರೋದು ನನಗೆ 8 ಇಂಚ್ ಮಾತ್ರ ಇದೆ. ಅದನ್ನು ಕೂಡ ಇಲ್ಲಾಗಿದ್ದರೆ ಹೊರಗಡೆ ಟ್ರಾನ್ಸ್ಪರೆಂಟಾಗಿ ಅಡುಗೆ ಮನೆ ಲುಕ್ ಇನ್ನೊಂಥರ ಚೇಂಜ್ ಆಗ್ತಾಯಿತ್ತು. ಸೊ ಆಗಲಿ ನೋಡೋಣ, ಇಲ್ಲಿ ಇನ್ನೊಂದು ಕಡೆ ಇನ್ನೊಂದು ಸತಿ ಯಾವಾಗಲಾದ್ರೂ ಲೈವಾಗಿ ಸಿಕ್ಕರೆ, ಇಲ್ಲ ಏನಾದರೂ ಆನ್ಲೈನಲ್ಲಾದರೆ ತರಿಸಿ ಮತ್ತೆ ವಾಪಸ್ ಕಳ್ಸೋದು ತಲೆನೋವು, ಇಲ್ಲೇ ಎಲ್ಲಾದರೂ ಅಂಗಡಿಗಳಲ್ಲಿ ಶಾಪಲ್ಲಿ ಸಿಕ್ಕರೆ ನೋಡಿದ್ರಾಯ್ತು ಅಂತ ಸುಮ್ಮನಾಗಿದ್ದೀನಿ. ಅದು ಕೂಡ ಟ್ರಾನ್ಸ್ಪರೆಂಟ್ ಆಗಿದೆಯಲ್ಲ, ಓಕೆ ಅಂತ ಅನ್ನಿಸ್ತು. ಇದಂತೂ ಲುಕ್ ವೈಸ್ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಬಳೆಗಳೆಲ್ಲ ಜೋಡಿಸಿದ್ದಾಯಿತು. ಈಗ ಬ್ಯಾಂಗಲ್ಗಳಿಗೆ ಒಂದು ಲುಕ್ ಬಂತು ಅಂತ ಅನ್ನಿಸ್ತು. ಎಷ್ಟೊಂದು ಬಳೆಗಳು ಒಡೆದೋಗಿದೆ ಅಲ್ಲಿ ಇಲ್ಲಿ ಹಾಕಿ. ನಾನಿಲ್ಲಿ ಗಾಜಿನ ಬಳೆಗಳನ್ನೇ ಒಂದು ಬಾಕ್ಸಲ್ಲಿ ಜೋಡಿಸಿದ್ದೀನಿ. ಆಮೇಲೆ ಮೆಟಲ್ದು ಮತ್ತು ಸಿಂಗಲ್ ಬ್ಯಾಂಗಲ್ಗಳೆಲ್ಲ ಇದ್ವಲ್ಲ ಅದನ್ನು ಒಂದು ಕಡೆ ಜೋಡಿಸಿದ್ದೀನಿ. ಒಂದು ಬಾಕ್ಸಲ್ಲಿ 4 ರೋ ಕೊಟ್ಟಿದ್ದಾರೆ. ಒಂದು ರೋ ಅಲ್ಲಿ ನನಗೆ 4 ಡಜನ್ ಬಳೆನ ಜೋಡಿಸ್ಬೋದು. ಹಂಗಂದರೆ 4 × 4 16, 16 ಡಜನ್ ಬಳೆಗಳನ್ನ ಒಂದು ಬಾಕ್ಸಲ್ಲೇ ಜೋಡಿಸ್ಬೋದು. 2 ಬಾಕ್ಸ್ ತೊಗೊಂಡಿದ್ದೀನಲ್ವ, 32 ಡಜನ್ ಅಂದರೆ ಎಷ್ಟು ಬೇಜಾನಾಗೋಯ್ತು. ಎಷ್ಟೊಂದು ಬಳೆಗಳು ಇದು. ಆಮೇಲೆ ಈ ಸಿಂಗಲ್ ಬ್ಯಾಂಗಲ್ಗಳು ಎಷ್ಟೊಂದಿತ್ತು, ಅದನ್ನು ಕೂಡ ಎಲ್ಲ ಸೇಫಾಗಿ ಜೋಡಿಸಿದ್ದೀನಿ. ರೆಡಿ ಆಗುವಾಗ ನಮ್ಗೆ ಈಸಿ ಆಗುತ್ತೆ. ಈ ಥರ ಇದ್ದಾಗ ಬ್ಯಾಗ್ಸ್ ಓಪನ್ ಮಾಡಿ ಯಾವ ಸ್ಯಾರಿ ಕಲರ್ ಬಳೆ ಬೇಕು, ಯಾವ ಸಿಲ್ವರ್ ಕಮೀಸ್ ಹಾಕೋತೀವಿ ಅದ್ರ ಕಲರ್ ಬಳೆನ ಹುಡ್ಕೋ ನೆಸೆಸಿಟಿ ಇರಲ್ಲ. ಎಲ್ಲ ಒಂದೇ ಕಡೆ ತುಂಬಿಸಿಟ್ಬಿಟ್ಟಿದ್ದೆ. ಒಂದು ಯಾವುದೋ ಒಂದು ಹಳೆ ಡಬ್ಬ ಇತ್ತು, ಅದರಲ್ಲಿ ಅದನ್ನು ಹುಡ್ಕೋದ್ರೊಳಗೆ ಸಾಹಸ ಮಾಡೋ ಥರ ಅನ್ನಿಸ್ತಿತ್ತು. ಇವಾಗ ಒಂಥರ ಈಸಿ ಅನಿಸ್ತು ಮತ್ತು ಕ್ಯೂಟಾಗೂ ಕಾಣಿಸ್ತಾ ಇದೆ. ನಾವು ಡ್ರೆಸ್ಸಿಂಗ್ ಟೇಬಲಲ್ಲಿ ಜೋಡಿಸಿದಾಗ ಅದಕ್ಕೊಂದು ಲುಕ್ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಲಾಕ್ ಸಿಸ್ಟಮ್ ಎಲ್ಲ ತುಂಬ ಗಟ್ಟಿ ಇರೋದ್ರಿಂದ ಅಕಸ್ಮಾತ್ ನಾವು ಆ ಕಡೆ ಈ ಕಡೆ ಉಲ್ಟಾ ಆದ್ರೂ ಏನೂ ಬೀಳೋದಿಲ್ಲ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಬೆಸ್ಟು.
ಸೊ ಓಕೆನಾ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಸೊ ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಿಮಗೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇದೆ, ನಾನು ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ಓಕೆನಾ? ನಮಸ್ಕಾರ, love you all, thank you so much friends. ಆಮೇಲೆ ನಿಮ್ಗೆ ಇನ್ನೊಂದು ಹೇಳೋದು ಮರ್ತೋದೆ, ನಾನು ಈ ಹೊಸ ಮೈಕ್ನ ಯೂಸೇ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು ತೊಗೊಂಡು. ಬಟ್ ಇದಂತೂ ತುಂಬಾ ಚೆನ್ನಾಗಿದೆ. ಸೊ ಇದ್ರ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ.